ಆ ಪ್ರಿನ್ಸಸ್, ನಿನಗೆ ನಿದ್ದೆ ಬರ್ತಾ ಇದೆ ತಾನೆ?
ಅರೆ ಎದ್ದೇಳು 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 ಎದ್ದೇಳು.
ನಾವು ನೋಡಿದ್ವಿ. ಒಂದು ಕೆಲಸ ಮಾಡೋಣ, ನಿನ್ನ ಮನೆ ಕರ್ಕೊಂಡು ಹೋಗಿ ಮನೇಲಿ ಮಲಗಿಸ್ತೀವಿ, ನೀನು ಚೆನ್ನಾಗಿ ನಿದ್ದೆ ಮಾಡು.
ಹಾ ಸರಿ ಸರಿ, ನಡಿ ನಡಿ.
ಆದ್ರೆ ಮಮ್ಮಿ ಪಾರ್ಟಿ.
ಆ,
ಅರೆ ಪಾರ್ಟಿಗಳು ನಡೀತಾ ಇರುತ್ತೆ, ಆದ್ರೆ ನನ್ನ ಕಂದಮ್ಮನ್ಗೆ ನಿದ್ದೆ ಬಂದಿದೆ, ಅದಕ್ಕೆ ನಡಿ ಮನೆಗೆ ನಡಿ.
ಓಹೋ, ನೀವೆಷ್ಟು ಬೋರಿಂಗ್ ಮಮ್ಮಿ. ನನಗೋಸ್ಕರ ನಿಮ್ಮ ಬರ್ಡೇ ಪಾರ್ಟಿ ಮಿಸ್ ಮಾಡ್ಕೋತೀರಾ?
ಹೌದು ನಮ್ಮಮ್ಮ, ಯಾಕಂದ್ರೆ ಈ ಮಮ್ಮಿಗೆ ಪುಟ್ಟಿ ನಿದ್ರೆಗಿಂತ ಇಂಪಾರ್ಟೆಂಟ್ ಬೇರೆ ಏನೂ ಇಲ್ಲ. ನಡಿ ಈಗ.
ನೀನೀಗ ಇವಳನ್ನ ಅಮ್ಮಮ್ಮ ಅನ್ನು ಅಥವಾ ಅಜ್ಜಮ್ಮ ಅನ್ನು, ನಾನು ಪ್ರಿನ್ಸಸ್ ಹೇಳ್ತಿರೋ ಮಾತಂತೂ ನಿಜಾನೇ ಅಲ್ವಾ? ನಿನ್ನ ಬರ್ಡೇ ನೀನು ಇಲ್ಲೇ ಇದ್ದು ಎಂಜಾಯ್ ಮಾಡು, ನಾನು ಇವಳನ್ನ ಬಿಟ್ಟು ಬರ್ತೀನಿ.
ನೀವು ಹೋಗ್ಬೇಕು ಮತ್ತೆ ಬರ್ಬೇಕು, ಇದೆಲ್ಲ ಯಾಕ್ ಬೇಕು ಹೇಳಿ? ಹೇಗೂ ಕೇಕ್ ಕಟ್ ಮಾಡಾಗಿದೆ, ಪಾರ್ಟಿ ಮುಗೀತ್ ಬಿಡಿ. ನಡಿ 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 ನಡಿ.
No
no.
ಅರೆ
no means no. Okay Anu, ನೀನು ಚಿಂತೆ ಮಾಡಬೇಡ. ಮನೇಲಿ ಅಣ್ಣ ಅತ್ತಿಗೆ ಇದ್ದಾರೆ, ಅವ್ರು ಇವಳನ್ನ ನೋಡ್ಕೋತಾರೆ. Don't worry, you just ನೀ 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 ನೀ.
ಅಲ್ಲ.
Anupama.